ರಾಜ್ಯದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಚಾಮರಾಜನಗರ ಮೀಸಲು ಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸುನೀಲ್ ಬೋಸ್ ಅತ್ಯಧಿಕ ಹೆಚ್ಚಿನ ಮತಗಳನ್ನು ಪಡೆದು ಜಯಗಳಿಸಲಿದ್ದು, ಕ್ಷೇತ್ರದಲ್ಲಿ ಬಿಜೆಪಿ ಹೀನಾಯವಾಗಿ ಸೋಲನ್ನನುಭವಿಸಲಿದೆ ಅಂತ ಡಿಸಿಸಿ ಸದಸ್ಯ ಉಕ್ಕಲಗೆರೆ ಬಸವಣ್ಣ ವಿಶ್ವಾಸ ವ್ಯಕ್ತಪಡಿಸಿದರು. ಟಿ.ನರಸೀಪುರ ಪಟ್ಟಣದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಾಂಗ್ರೆಸ್ ಅಭ್ಯರ್ಥಿ ಗೆಲುವಿನ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿದ ಅವರು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ ಪುತ್ರ ಸುನೀಲ್ ಬೋಸ್ ರವರಿಗೆ ಎರಡ್ ಸಾವಿರದ ಎಂಟರಿಂದ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ. ಈಗ ಪಕ್ಷದ ಹೈಕಮಾಂಡ್ ಅವರನ್ನ ಗುರುತಿಸಿ ಟಿಕೆಟ್ ನೀಡಿರುವುದು ಇಡೀ ಕ್ಷೇತ್ರದ ಜನತೆಯಲ್ಲಿ ಸಂತಸ ಮೂಡುವಂತೆ ಮಾಡಿದೆ. ನಮ್ಮ ನಾಯಕರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ ಹತ್ತು ತಿಂಗಳ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಐನೂರು ಕೋಟಿ ರೂಪಾಯಿಗಳ ಅನುದಾನ ತಂದಿದ್ದಾರೆ. ತಿರುಮಕೂಡಲಿನ ಹಳೆ ಸೇತುವೆಯಿಂದ ಸೋಸಲೆವರೆಗೆ ಜನರು ತಿರುಗಾಡದಷ್ಟು ಹದಗೆಟ್ಟ ರಸ್ತೆಯನ್ನ ದುರಸ್ತಿ ಮಾಡಲಾಗಿದೆ. ಆದರೆ ಈ ಹಿಂದೆ ಇದ್ದ ಶಾಸಕರಿಂದ ಈ ಕೆಲಸ ಯಾಕಾಗಲಿಲ್ಲ ಎಂದ ಅವರು, ನಾಯಕತ್ವ ಇಲ್ಲದಿದ್ರೆ ಯಾವುದೇ ಅಭಿವೃದ್ಧಿ ಕೆಲಸ ಮಾಡೋಕಾಗೋದಿಲ್ಲ ಎಂದರು.
ನಮ್ಮ ನಾಯಕರಾದಂಥ ಮಾದೇವಪ್ಪನವರು ಹತ್ತು ತಿಂಗಳಿಗೆ ಐನೂರು ಕೋಟಿ ರೂಪಾಯಿನ ಈ ಕ್ಷೇತ್ರಕ್ಕೆ ಐನೂರು ಕೋಟಿ ರೂಪಾಯಿಗಳನ್ನು ಆಗಲೇ ಬಿಡುಗಡೆ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಳ ಸೇತುವೆಯಿಂದ ಹಿಡಿದು ಸೇತುವೆ ಇದೆಯಲ್ಲ, ಹಳ ಸೇತುವೆಯಿಂದ ಹಿಡಿದು ಸೋಸ್ಲಿ ಗಂಟ ರೋಡು ಹೋಗೋಕೆ ಆಯ್ತಿರ್ಲಿಲ್ಲ, ಕೆಬ್ಬೆ ಗಂಟ ಆ ರೋಡೆಲ್ಲ ನೋಡಿ ಅನುಕೂಲ ಆಯ್ತಿತ್ತು. ಹಿಂದೆ ಇದ್ದವ್ರು ಯಾಕೆ ಮಾಡಲಿಲ್ಲ ಕೆಲಸನ? ಮತ್ತು ಹತ್ತು ತಿಂಗಳಿಗೆ ಕೆಲಸಗಳು ಕಾರ್ಯಗಳು ಹೆಂಗೆ ನಡೀತಾ ಇದೆ ಅನ್ನೋದು ನೋಡ್ಕೊಳ್ಳಿ. ನಾಳೆ ಎರಡು ಗಂಟೆಗೆ ಸನ್ಮಾನ್ಯ ನಮ್ಮ ನಾಯಕರುಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ನಾಯಕರು ಸಮಾಜ ಕಲ್ಯಾಣ ಸಚಿವರು ಅಂತಕ್ಕಂಥ ಎಸ್ ಸಿ ಮಹದೇವಪ್ಪನವರು, ಮತ್ತು ರೇ ಪಶುಸಂಗೋಪನೆ ಸಚಿವರತಕ್ಕಂಥ ಕೆ ವೆಂಕಟೇಶ್ರವರು, ಈ ಕ್ಷೇತ್ರದ ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳು ಆಗಮಿಸುವುದರಿಂದ ನಾಳೆ ಇಡೀ ಕ್ಷೇತ್ರದಲ್ಲಿ ಇಪ್ಪತ್ತೆಂಟು ಪಂಚಾಯತಿಲಿ ಒಂದು ಪಂಚಾಯತಿಯಿಂದ ಇನ್ನೂರಿಂದ ಇನ್ನೂರಿಂದ ಇನ್ನೂರೈವತ್ತು ಜನ ಅಂದರೂ ಕೂಡ ಆರಿಂದ ಏಳು ಸಾವಿರ ಜನ ಸೇರ್ತಾ ಇದ್ದಾರೆ. ಹಾಗೆಯೇ ಮೂರನೇ ತಾರೀಕು ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಏಳು ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರ ಅಂದರೂ ಕೂಡ ಹದಿನಾಲ್ಕು ಸಾವಿರ, ನಮ್ಮಲ್ಲಿ ನಾಲ್ಕು ಸಾವಿರದಿಂದ ಐದು ಸಾವಿರ ನಮ್ಮ ಕ್ಷೇತ್ರ ಇಡೀ ವಿಧಾನಸಭಾ ಕ್ಷೇತ್ರದಿಂದ ಒಟ್ಟು ನಾಮಿನೇಷನ್ ಸಲ್ಲಿಸೋದಕ್ಕೆ ಇಪ್ಪತ್ತು ಸಾವಿರ ಜನ ಸೇರ್ತಾ ಇದ್ದಾರೆ. ಬಿ ಜೆ ಪಿ ಹೀನಾಯವಾಗಿ ಸೋಲುತ್ತೆ ಈ ಬಾರಿ. ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಹೀನಾಯವಾಗಿ ಸೋಲುತ್ತೆ.
ಹೀನಾಯವಾಗಿ
ಯಾಕಂದ್ರೆ ಕಳೆದ ಐದು ಐದು ವರ್ಷಗಳ ಕಾಲ ಅವ್ರ ಕಾರ್ಯಕ್ರಮನೇ ಇಲ್ಲ.
ಇಲ್ಲ.
ಇವತ್ತು ರೈತರಿಗೆ ಏನಾದ್ರು ಅನುಕೂಲ ಮಾಡ್ಕೊಂಡಿದ್ದಾರ? ಯಾವ ಕಾರ್ಯಕ್ರಮ ಹೇಳಿ? ಹನಿ ನೀರಾವರಿ ಏನಾದ್ರು ಮಾಡಿದ್ರ?
ರಸ್ತೆ
ಬಡವ್ರ ಕಾರ್ಯಕ್ರಮ ಎಲ್ಲಿ? ಒಂದು ರಸ್ತೆ ಮಾಡಿದ್ರ?
ಅವ್ರು ಏನಿಲ್ಲ, ಅವ್ರು ಕೊಡೋದೇ ಇಲ್ಲ.
ಆರ್ನೂರು ಆರ್ನೂರು ಕಾರ್ಯಕ್ರಮ ಮಾಡ್ಕೊಂಡು ಸ್ವಾಮಿ ಒಂದು ಕಾರ್ಯಕ್ರಮ ಮಾಡಿದ್ರ? ನಮ್ಮ ಸಿದ್ದರಾಮಯ್ಯನವ್ರ ಕಾರ್ಯಕ್ರಮ ನೋಡಿ, ನೂರ ಅರವತ್ತೊಂಬತ್ತರಲ್ಲಿ ನೂರ ಅರವತ್ತೈದು ಬಿಡುಗಡೆ ಮಾಡಿದ್ರು. ಈಗ ನೋಡಿ, ಚುನಾವಣೆಯಲ್ಲಿ ಏನ್ ಮಾತು ಕೊಟ್ಟಿದ್ರು ಆ ಮಾತು ತಕ್ಕಂತೆ ನಡ್ಕೊಂಡ್ರು
ಯಾರು?
ಪ್ರಣಾಳಿಕೆ ಪ್ರಕಾರವಾಗಿ ಎಲ್ಲ ಬಂದಿದೆ.
ಪ್ರಕಟಣೆ ಪರವಾಗಿ.